ಭಾರತೀಯ ಕಾಫಿ ಮಂಡಳಿ ತಯಾರಿಸಿದ ಜಿಐ ಟ್ಯಾಗ್ ಮಾಡಿದ ವಿಶೇಷ ಡ್ರಿಪ್ ಕಾಫಿ ಬ್ಯಾಗ್ ಹಾಗೂ ವಿವಿಧ ಕಾಫಿ ಉತ್ಪನ್ನಗಳನ್ನು ಕಾಫಿ ಮಂಡಳಿ ಅಧ್ಯಕ್ಷ ಎಂಜೆ ದಿನೇಶ್ ಬೆಂಗಳೂರಿನಲ್ಲಿ ಇಂದು ಬಿಡುಗಡೆ ಮಾಡಿದರು ಈ ವೇಳೆ ಕಾಫಿ ಮಂಡಳಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಕೆಜಿ ಜಗದೀಶ್ ಸಂಶೋಧನಾ ನಿರ್ದೇಶಕ ಡಾ ಸೆಂಥಿಲ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ದೂರದರ್ಶನದೊಂದಿಗೆ ಎಂಜೆ ದಿನೇಶ್ ಶುದ್ಧ ಕಾಫಿ ಪುಡಿಯನ್ನು ಮಾರಾಟ ಮಾಡುವಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಕಾಫಿ ಬೆಳೆಗಾರರಿಗೆ ಉತ್ತಮ ಮಾರುಕಟ್ಟೆ ಕಲ್ಪಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ ಕಾಫಿ ಪ್ರಿಯರಿಗೆ ಅನುಕೂಲವಾಗುವಂತೆ ಪರಿಶುದ್ಧವಾದ ಕಾಫಿ ಡಿಪ್ ಬ್ಯಾಗ್ಗಳನ್ನು ಕಾಫಿ ಮಂಡಳಿ ಪರಿಚಯಿಸುತ್ತಿದೆ ಎಂದು ತಿಳಿಸಿದರು ಅವರ ಬೆಳೆದ ಬೆಳೆಗೆ ಹೆಚ್ಚು ಬೆಲೆ ಸಿಗುವ ಸಾಧ್ಯತೆಗಳಿರೋದ್ರಿಂದ ಈ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ ಈ ರೀತಿಯ ಪ್ರಯತ್ನಗಳಿಗೆ ಕಾಫಿ ಮಂಡಳಿ ಕಳೆದ ವರ್ಷದಿಂದ ಈ ಪ್ರಯತ್ನಗಳನ್ನ ಮುಂದುವರಿಸ್ತಾ ಇದೆ ಡಾಕ್ಟರ್ ಕೆ ಜಿ ಕಾಫಿ ಪ್ರಿಯರಿಗೆ ಅನುಕೂಲವಾಗುವಂತೆ ವಿಶೇಷವಾಗಿ ಕಾಫಿ ಡಿಪ್ ಬ್ಯಾಗ್ಗಳನ್ನು ವಿನ್ಯಾಸಗೊಳಿಸಲಾಗಿದೆ ಸುಲಭವಾಗಿ ಕಾಫಿ ಡಿಪ್ ಬ್ಯಾಗ್ಗಳನ್ನು ಕೊಂಡೊಯ್ಯಬಹುದಾಗಿದ್ದು ಸುಲಭವಾಗಿ ಕಾಫಿ ತಯಾರಿಸಿ ಸೇವನೆ ಮಾಡಬಹುದಾಗಿದೆ ಇದರಿಂದ ಕಾಫಿ ಬೆಳೆಗಾರರಿಗೆ ಉತ್ತಮ ಮಾರುಕಟ್ಟೆ ಸಿಗಲಿದೆ ಎಂದು ಹೇಳಿದರು ಕಾಫಿಯನ್ನು ಯಾರು ಇಷ್ಟಪಡ್ತಾರೆ ಅವರು ಮನೆಯಲ್ಲಿ ಮಾತ್ರ ಕಾಫಿ ಮಾಡಿ ಕುಡಿಯದ ಅಲ್ಲದೆ ಅವರು ಟ್ರಾವೆಲ್ ಮಾಡಬೇಕಾದರೆ ಕೂಡ ಇದನ್ನು ಕ್ಯಾರಿ ಮಾಡಿ ಒಳ್ಳೆಯ ಕಾಫಿಯನ್ನು ಮಾಡ್ಕೊಂಡು ಕುಡಿಬಹುದು ಇದರಿಂದ ಕಾಫಿಯನ್ನು ಬೆಳೆಯಂಥ ರೈತರಿಗೆ ಕೂಡ ಅನುಕೂಲ ಆಗುತ್ತೆ